Hi friend, good afternoon. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮಧ್ಯಾಹ್ನದಿಂದ ಬ್ಲಾಗ್ ಮಾಡ್ತಾಯಿದ್ದೀನಿ. ಅನ್ನ ಅನ್ನ ಒಂದು ಆಗಿದೆ ಫ್ರೆಂಡ್ಸ್. ಈಗ ಸಾರು ಮಾಡಬೇಕು. ಸಾರು ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ಮಾತಾಡೋಣ ಅಂತ. ನಾನು ಸಾರು ಏನು ಮಾಡ್ತಾಯಿದ್ದೀನಿ ಅಂದರೆ ಮೊಳಕೆ ಕಾಳಿನ ಸಾರು. ಇದರಲ್ಲಿ ಎಲ್ಲ ಥರದ ಕಾಳುಗಳಿದೆ. ಏನು ಹಸಿಕಡಲೆ, ಹಸಿರು, ಇನ್ನೇನು ಹುಳ್ಳಿ ಹುಳ್ಳಿ ಅಂತಾರಲ್ಲ ಅದು, ಅದರ ಸಾರು ಮಾಡ್ತಾಯಿದ್ದೀನಿ. ಮೊಳಕೆ ಕಾಳಿನ ಸಾರು, ಮೊಳಕೆ ಕಾಳು ಜೊತೆ ಎಲ್ಲರೂ ಸಾಮಾನ್ಯವಾಗಿ ತರಕಾರಿಗಳನ್ನ ಹಾಕ್ತಾರೆ. ನಾನು ತರಕಾರಿ ಹಾಕ್ತೀನಿ, ಬೇರೆ ಕಾಳು ಬೇರೆ ಕಾಳು ಸಾರು ಮಾಡ್ತೀನಿ. ಆದರೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಡಿಫ್ರೆಂಟಾಗಿ ಅಂದರೆ ಇದು ನಾನು ನಮ್ಮ ಮನೆಯವರು ಬೆಳಿಗ್ಗೆನೇ ಪಲ್ಯ ಮಾಡು ಅಂತ ತಂದುಕೊಟ್ರು ಸೊಪ್ಪು, ಎಲ್ಲ ತರಕಾರಿ ಸೊಪ್ಪು ಮಿಕ್ಸಲ್ಲಿ ತಂದುಕೊಟ್ರು. ನಾನು ಅದರಲ್ಲಿ ಒಂದು ಸ್ವಲ್ಪ ಎಲ್ಲ ತರಕಾರಿ ಎಲ್ಲ ಸೊಪ್ಪನ್ನು ಸ್ವಲ್ಪ ಒಂದು ಇಡಿಯಷ್ಟು ಇದೆ ನೋಡಿ, ಎಲ್ಲ ತರಕಾರಿ ಸೊಪ್ಪು ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಏಕೆ ಅಂದರೆ ಹುಳ್ಳಿಕಾಳು ಜೊತೆ ಹಾಕಿ ಸಾರು ಮಾಡಲಿಕ್ಕೆ. ಇದೊಂಥರ ಡಿಫ್ರೆಂಟಾಗಿರುತ್ತೆ, ತುಂಬ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಯಾಕಂದರೆ ಎಲ್ಲ ಏನು ಬದನೆಕಾಯಿ, ಟೊಮೆಟೊ, ಬದನೆಕಾಯಿ, ಏನು ಕ್ಯಾರೆಟ್, ಬೀನಿಸ್ ಎಲ್ಲ ಹಾಕಿ ಮಾಡ್ತಾ ಇರ್ತಾರೆ. ಅದು ತಿಂದು ತಿಂದು ಬೋರ್ ಆಗಿರುತ್ತಲ್ವ, ಅದಕ್ಕೆ ಈ ಥರ ಸ್ವಲ್ಪ ಮಿಕ್ಸ್ ಸೊಪ್ಪಲ್ಲಿ ಹಾಕಿ ಸಾರು ಮಾಡಿದ್ರೆ ಇನ್ನೂ ರುಚಿಯಾಗಿರುತ್ತೆ. ಇದಕ್ಕೆ ಫ್ರೆಂಡ್ಸ್ ನಾನೊಂದು ಅರ್ಧ ಟೊಮೆಟೊ ತಗೊಂಡಿದ್ದೀನಿ. ಒಂದೇ ಒಂದು ಆಲೂಗಡ್ಡೆ ಇತ್ತು, ಅದ್ಯಾಕೆ ವೇಸ್ಟ್ ಮಾಡೋದು ಅಂತ ಅದನ್ನು ತಗೊಂಡಿದ್ದೀನಿ. ರುಬ್ಬಲಿಕ್ಕೆ ಒಂದು ಒಂದು ಅರ್ಧ ಟೊಮೆಟೊ, ಒಂದು ಕಾಲು ಭಾಗ ಅಷ್ಟು ಕಾಯಿಚೂರು, ಒಂದು ಅರ್ಧ ಈರುಳ್ಳಿ, ಒಂದು ಏಳೆಂಟು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಇದು ರುಬ್ಬಲಿಕ್ಕೆ. ಆಮೇಲೆ ಒಗ್ಗರಣೆಗೆ ಒಂದು ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇಷ್ಟೇ. ನಾನೇನು ಜಾಸ್ತಿ ಸ್ಪೈಸಸ್ ಎಲ್ಲ ಹಾಕಿ ಮಾಡಲ್ಲ, ಸಿಂಪಲ್ಲಾಗೆ ಮಾಡ್ತೀನಿ. ಅದೇ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ.
ಫ್ರೆಂಡ್ಸ್, ಇದು ಸುಮಾರು ಒಂದು ಒಂದು ಹತ್ತು ವರ್ಷ ಆಗಿರ್ಬೋದು ಈ ಕುಕ್ಕರ್ಗೆ. ಹಳೆ ಕುಕ್ಕರಲ್ಲ ಅಂತ ನಾನು ಇನ್ನೂ ಬಳಸ್ತಾ ಇದ್ದೀನಿ. ಯಾಕಂದರೆ ನಾವು ಹೊಸ ಪಾತ್ರೆ ತಗೊಳ್ಳೋಕ್ಕಿಂತ ಈ ಹಳೆ ಪಾತ್ರೆಗಳಲ್ಲಿ ಅಡುಗೆ ಮಾಡಿ ಮಾಡ್ತಾ ಇರ್ತೀವಲ್ವ, ಅದ್ರದ್ದು ಟೇಸ್ಟ್ ಅಲ್ಲೇ ಉಳ್ಕೊಂಡಿರುತ್ತೆ. ಅದರಿಂದಾಗಿ ಹಳೆ ಪಾತ್ರೆಗಳಲ್ಲಿ ಏನೇ ಮಾಡಲಿ ಅದು ತುಂಬಾ ರುಚಿಯಾಗಿರುತ್ತೆ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಸ್ವಲ್ಪ ಸಾಸಿವೆ ಕಾಳು, ಈಗ ಸಾಸಿವೆ ಚಿಟಪಟ ಅಂದಿದೆ. ಇದಕ್ಕೆ ನಾನು ಹಚ್ಚಿಟ್ಕೊಂಡಿದ್ದೀನಲ್ಲ ಈರುಳ್ಳಿ, ಅದು ಕರಿಬೇವಿನ ಸೊಪ್ಪು ಹಾಕ್ತೀನಿ. ನೋಡಿ, ಇದೊಂದು ಸೌಟು ಡಿಫ್ರೆಂಟ್ ಆಗಿದೆ. ಇದು ನಮ್ಮೂರಿಂದ ತಂದಿರೋದು. ಇಲ್ಲೆಲ್ಲ ಇದು ಮಾಡಲ್ಲ ಒಟ್ಟಿನಲ್ಲಿ, ಒಂಥರ ಹಳೆ ನೆನಪು. ಅದಕ್ಕೋಸ್ಕರ ನಾನೊಂದು ನಮ್ಮ ಮನೇಲಿ ತಂದು ಮಡಿಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಾತಾವರಣ ತುಂಬಾ ಚೇಂಜ್ ಆಗಿಬಿಟ್ಟಿದೆ. ಬೆಳಿಗ್ಗೆ ಸ್ವಲ್ಪ ಬಿಸಿಲಿತ್ತು, ಒಂದು ಹತ್ತು ಹನ್ನೊಂದು ಗಂಟೆ ತನಕ ಬಿಸಿಲಿತ್ತು. ಈಗ ನೋಡಿದ್ರೆ ಫುಲ್ಲು ಮೋಡ, ಒಂಥರ ಚಳಿ ಚಳಿ ಗಾಳಿ ಬೀಸ್ತಾ ಇದೆ. ಹೊರಗಡೆ ಹೋಗೋಕ್ಕೆ ಆಯ್ತಾ ಇಲ್ಲ, ಅಷ್ಟು ಮಟ್ಟಿಗೆ ಚಳಿ ಗಾಳಿ ಬೀಸ್ತಾ ಇದೆ. ಈಗ ಈ ಹುರುಳಿಕಾಳು, ಮೊಳಕೆ ಕಾಳು ಹಾಕ್ತಾ ಇದ್ದೀನಿ.
ಯಾವುದೇ ಸಾರು ಮಾಡಬೇಕಾದ್ರೂ ಚೆನ್ನಾಗಿ ಫ್ರೈ ಮಾಡಬೇಕು, ಆವಾಗಲೇ ಅದರಲ್ಲಿ ಟೇಸ್ಟ್ ಜಾಸ್ತಿ ಆಯ್ತಾ ಹೋಗೋದು. ನಾನು ಅಷ್ಟೇ ಎಲ್ಲನೂ ಚೆನ್ನಾಗೇ ಫ್ರೈ ಮಾಡ್ತೀನಿ. ನೋಡಿ, ಇಷ್ಟ ಆಗಿದೆ. ಇದಕ್ಕೆ ನಾನೀಗ ಕಟ್ ಮಾಡಿ ಇಟ್ಕೊಂಡಿರೋ ತರಕಾರಿ ಸೊಪ್ಪನ್ನ ಹಾಕ್ತೀನಿ. ಈಗ ಟೊಮೆಟೊ, ಆಲೂಗಡ್ಡೆ. ನಾನು ಉಪ್ಪು ಹಾಕೋದೇ ಮರ್ತುಬಿಟ್ಟೆ, ಉಪ್ಪು ಹಾಕ್ತಾಯಿದ್ದೀನಿ. ನಾನು ಉಪ್ಪು ಹಾಕ ಉಪ್ಪು ಹಾಕಾಗ ಸ್ಪೂನ್ ಯಾವುದು ಬಳಸಲ್ಲ, ನನ್ನ ಕೈಯಲ್ಲೇ ಹಾಕೋದು. ಈಗ ಸ್ವಲ್ಪ ಎಣ್ಣೆಲಿ ಅದು ಫ್ರೈ ಆಗಲಿ, ಅಷ್ಟರ ತನಕ ನಾನು ಮಸಾಲೆ ರುಬ್ಕೊಬರ್ತೀನಿ. ನೋಡಿ, ಈಗ ಖಾರದು ರುಬ್ಕೊಂಡಿದ್ದೀನಿ. ಈಗ ಮಸಾಲೆ ರುಬ್ಬಿ ಹಾಕಿದ್ದೀನಲ್ಲ, ಅದು ಚೆನ್ನಾಗಿ ಫ್ರೈ ಆಗಬೇಕು. ಅದು ಹಸಿ ವಾಸನೆ ಎಲ್ಲ ನಾವು ಹಸಿ ಹಸಿ ಹಾಕಿರೋದ್ರಿಂದ ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿ ತನಕ ಸ್ವಲ್ಪ ಕುದಿಸ್ಕೊಳ್ಳೋಣ. ಈಗ ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಅಂದರೆ ಸಾಂಬಾರು ಪುಡಿ. ನಮ್ಮ ಕಡೆ ಎಲ್ಲ ಸಾಂಬಾರು ಪುಡಿ ಮಾಡಿ ಮಡಿಕೊಳ್ತಾರೆ. ಎರಡೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಸಾಂಬಾರು ಪುಡಿ.
ಸ್ವಲ್ಪ ಅದು ಫ್ರೈ ಆಗಲಿ. ಈಗಲೇ ಅದರದ್ದು ಸ್ಮೆಲ್ ಘಮ ಘಮ ಅಂತ ಇದೆ. ನಾವು ಬಂದು ಯಾಕೆ ಈ ವಾತಾವರಣಕ್ಕೂ ಅದಕ್ಕೂ ಗಂಟ್ಲೇ ಸರಿ ಇಲ್ಲದಂಗೆ ಆಗ್ಬಿಟ್ಟಿದೆ. ಬೇರೆ ಬೆಳಿಗ್ಗೆಯಿಂದ ಬೇರೆ ಸೀನೋದು, ಒಂದು ಸ್ವಲ್ಪ ನೆಗಡಿ ಈ ಥರ ಆಗ್ಬಿಟ್ಟಿದೆ ನನಗೂ ನಮ್ಮ ಪಾಪಗೂ. ನಾವು ಬಂದು ಖಾರದ ಪುಡಿನ ಅಂಗಡಿಯಲ್ಲಿ ತಗೊಳ್ಳಲ್ಲ, ನಮ್ಮ ಮನೇಲೇ ನಮ್ಮ ನಮ್ಮಮ್ಮ ಅವರೇ ಮಾಡ್ತಾರೆ. ಅಮ್ಮ ಅವರು ಅಂದರೆ ನಮ್ಮ ಅತ್ತೆ, ನಮ್ಮ ಯಜಮಾನ್ರವ್ರ ತಾಯಿ. ಅವರೇ ಮಾಡ್ತಾರೆ. ನಮಗೆ ಎಷ್ಟು ಬೇಕು ಅವ್ರಿಗೆ ಎಷ್ಟು ಬೇಕೋ ಇಟ್ಕೊಂಡು ನಮಗೂ ಒಸಿ ಕೊಟ್ಟು ಕಳಿಸ್ತಾರೆ. ರಾಗಿ ಎಷ್ಟು ಅಕ್ಕಿ ಹಸಿಟ್ಟು ಅಷ್ಟೇ, ರಾಗಿ ಹಿಟ್ಟು, ಆಮೇಲೆ ಸಾಂಬಾರು ಪುಡಿ ಇದೆಲ್ಲ ಮನೆಯಿಂದೇ ಕೊಟ್ಟು ಕಳಿಸ್ತಾರೆ. ಕಾಳು ಗಿ ಕಾಳೆಲ್ಲ ಬೆಳೆಸಿರ್ತಾರಲ್ಲ ಅದನ್ನೆಲ್ಲ ಕೊಟ್ಟು ಕಳಿಸ್ತಾರೆ. ಆಮೇಲೆ ತೊಗರಿಬೇಳೆ ಇದೆಲ್ಲ ಕೊಟ್ಟು ಕಳಿಸ್ತಾರೆ. ಹಾಗಂತ ನಾವು ಅಂಗಡಿಯಲ್ಲಿ ತಗೊಳ್ಳಲ್ಲ ಅಂತಲ್ಲ, ಅವ್ರು ಕೊಡೋದು ಒಂದು ಸ್ವಲ್ಪ ದಿನ ಮಟ್ಟಿಗೆ ಬರುತ್ತೆ, ಆಮೇಲೆ ನಾವು ಅಂಗಡಿಯಿಂದ ತಗೊಳ್ಳೇಬೇಕು. ಆಮೇಲೆ ಇದು ಏನು ಖಾರದ ಪುಡಿ ಮತ್ತು ರಾಗಿ ಹಸಿಟ್ಟು ನಾವು ಅಂಗಡಿಯಿಂದ ತಗೊಳ್ಳಲ್ಲ. ನಮ್ಮ ನಮ್ಮ ಮನೇಲಿ ಖಾಲಿ ಆದರೂ ಅವ್ರು ಕೊಟ್ಟು ಕಳಿಸ್ತಾರೆ. ಈ ಕಾಳು ಬೇಳೆ ಎಲ್ಲ ಸ್ವಲ್ಪ ದಿನದ ಮಟ್ಟಿಗೆ ಮಾತ್ರ ಬರೋದಲ್ವ, ಅದರಿಂದಾಗಿ ಅವ್ರಿಗೆ ಸ್ವಲ್ಪ ಇಟ್ಕೊಂಡು ನಮಗೂ ಸ್ವಲ್ಪ ಕೊಡ್ತಾರೆ. ರಾಗಿ ಅಂದರೆ ನಮ್ಮ ಗದ್ದೆಲೆಲ್ಲ ರಾಗಿ ಬೆಳೀತಾರೆ, ಅದರಿಂದಾಗಿ ರಾಗಿ ಹಸಿಟ್ಟಿಗೆ ಏನು ಪ್ರಾಬ್ಲಮ್ ಇಲ್ಲ. ನಾವು ಅಂಗಡಿಯಲ್ಲಿ ದುಡ್ಡು ಕೊಟ್ಟಲ್ಲ ತಗೊಳ್ಳಲ್ಲ, ನಮ್ಮ ಮನೇಲೇ ಮಿಲ್ ಮಾಡಿಬಿಟ್ಟು ಕೊಟ್ಟು ಕಳಿಸ್ತಾರೆ. ಈ ಥರ ಇದೆ. ಇದಕ್ಕೆ ನಾನು ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕ್ತೀನಿ.
ಈಗ ಇನ್ನು ಸ್ವಲ್ಪ ಉಪ್ಪು ಹಾಕಿ ಮುಚ್ಚ ಮುಚ್ಚಿ ಬೇಯ್ಬಿಡೋಣ. ಆಮೇಲೆ ನೋಡ್ಕೊಂಡು ಹಾಕ್ಬೋದು. ಆಮೇಲೆ ಕೊನೆಯಲ್ಲಿ ಬೆಂದ ಮೇಲೆ ಸ್ವಲ್ಪ ಹುಣ್ಸೆಹಣ್ಣಿನ ರಸ ಹಾಕ್ತೀನಿ, ಅದನ್ನ ಕಲಸಿ ಇಟ್ಕೊಂಡಿದ್ದೀನಿ. ಒಂದು ಮೂರು ವಿಸಿಲ್ ಕೂಗಲಿ. ಫ್ರೆಂಡ್ಸ್, ಈಗ ನಮ್ಮ ಸಾರು ಹೇಗಿದೆ ಅಂತ ನೋಡ್ಕೊ ಬರೋಣ ಬನ್ನಿ. ಸಖತ್ತಾಗಿ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆಮೇಲೆ ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿದೆ, ಘಮ ಘಮ ಅಂತ ಇದೆ. ಫ್ರೆಂಡ್ಸ್, ನೋಡಿದ್ರಲ್ವಾ ಮೊಳಕೆ ಕಾಳಿನ ಸಾರು ಈ ಥರ ಯಾವ ಥರ ಮಾಡೋದು ಅಂತ. ಬರೀ ಒಂದೇ ಥರ ಮಾಡಿ ಮಾಡಿ ತಿಂದು ಬೋರಾಗಿರುತ್ತೆ. ಈ ಥರ ಎಲ್ಲ ಡಿಫ್ರೆಂಟಾಗಿ ಮಾಡ್ಕೊ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಆದರೆ ನಾವು ಅದಕ್ಕೆ ಸೊಪ್ಪು ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಅದರ ಟೇಸ್ಟ್ ಮಾತ್ರ ಅದರಲ್ಲಿ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ನಾನು ಇದೇ ಥರ ಒಂದೇ ಥರ ಮಾಡಲ್ಲ, ನನಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಅಡುಗೆಗಳು ಮಾಡ್ತಾಯಿರ್ತೀನಿ. ಹಂಗಾಗಿ ರೂಢಿಯಾಗಿಬಿಟ್ಟಿದೆ, ಅದೊಂಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿ ರೂಢಿಯಾಗಿಬಿಟ್ಟಿದೆ. ನೋಡಿ, ಒಂದು ಸಣ್ಣ ಸಣ್ಣ ಹನಿಗಳಾಗ್ತಾಯಿದೆ ಮಳೆ ಹನಿ, ಅದರಿಂದಲೇ ನಮಗೆ ನೆಗಡಿ ಬಂದುಬಿಟ್ಟಿದೆ ನೋಡಿ. ಇಷ್ಟು ಬೇಗನೆ ನಮಗೆ ಮಳೆ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ, ಅದ್ರ ಜೊತೆಗೆ ಮಳೆ ಬರ್ತಾಯಿದೆ, ನೆಗಡಿ ಆಗಿಬಿಟ್ಟಿದೆ.
ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಯಾರು ನನ್ನ ವೀಡಿಯೋನ ವೀಡಿಯೋಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇವತ್ತು ಬರ್ಬೋದಾ ಇಲ್ಲಾಂದ್ರೆ ನಾಳೆ ಬರ್ಬೋದೋ ಗೊತ್ತಿಲ್ಲ, ನೋಡೋಣ ಯಾವತ್ತು ಬರುತ್ತೆ ಅಂತ. Thank you friends.